ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅಭ್ಯಾಸ ಮಾಡ್ತಿದ್ದೀನಿ ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಬರ್ತಿರ್ತೀನಿ, ಅಲ್ಲಿ ಮಾಡ್ತಾಯಿದ್ದೀನಿ. ಈಗ ತಮ್ಮ ಮುಂದೆ ಹೇಳುವಂಥ ವಿಚಾರ, ಈ ಅರಣ್ಯ ಅಧಿಕಾರಿ ಕೋಲಾರದಲ್ಲಿ ಮಾಡಿರುವಂಥ ಒಂದು ಘನಘೋರವಾದ ಅಪರಾಧ ಮತ್ತು ಘನಘೋರವಾದ ಕೃತ್ಯ. ಈ ಒಂದು ಫಾರೆಸ್ಟು ಅಂತ ಹೇಳ್ಕೊಂಡು ಸಣ್ಣ ಪ ಸಣ್ಣ ರೈತರಿಗೆ ಕೊಟ್ಟಂಥ ಸಾಗುವಳಿ ಮಾಡೋಕ್ಕೆ ಅವ್ರ ಜೀವನಾಧಾರವಾಗಿರುವಂಥ ಒಂದು ಜಮೀನುಗಳಲ್ಲಿ ಫಾರೆಸ್ಟು ಅಂತ ಇದನ್ನು ಬಂದು ಏಕಾಏಕಿ ಆ ಮರಗಳನ್ನೆಲ್ಲನೂ ಬೆಳೆದಂಥ ಮಾವು ತೋಪು, ಮಾವು ಗಿಡಗಳು, ಅವ್ರ ಜೀವನಾಧಾರವಾಗಿರುವಂಥ ತೋಪುಗಳನ್ನೆಲ್ಲ ಕಡಿದು ಧ್ವಂಸ ಮಾಡಿದರು. ಅದ್ರ ಮೇಲೆ ಕಂಟೆಂಪ್ಟ್ ಅಂದರೆ ನ್ಯಾಯಾಂಗ ನಿಂದನೆ ಅಂತ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅದು ನಡೀತಾ ಇತ್ತು. ಆದರೆ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಅದನ್ನು ವಿಚಾರಣೆ ಮಾಡಬೇಕು ಅಂತ ಮತ್ತೆ ಬೇರೆ ಜಡ್ಜಿಗೆ ಅದನ್ನು ವಹಿಸ್ಕೊಟ್ರು. ಅದು ತಪ್ಪು, ಕಾನೂನಲ್ಲಿ ತಪ್ಪು ಅಂತ ನಾನು ಅದನ್ನು ಉಚ್ಚ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್ಗೆ ತೆಗೆದುಕೊಂಡು ಹೋದೆ. ಅಲ್ಲಿ ವಾದ ವಿವಾದ ಆಯಿತು. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಜಸ್ಟಿಸ್ ಗವಾಯ್ ಅವರು ಆತನು ಒಂದು ಮಧ್ಯಂತರ ಆಜ್ಞೆ ಇದ್ದು ಗುಲ್ಜಾರ್ ಪಾಷಾ ಅವ್ರ ಕೇಸ್ನಲ್ಲಿ ಮರ ಕಡ್ದಿರೋದು ಉದ್ದೇಶಪೂರ್ವಕವಾಗಿ, intentional and it is disrespect to the court order ಅನ್ನೋ ಒಂದು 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 ವಿಚಾರನ ಅವರು ವ್ಯಕ್ತಪಡಿಸಿ ಅಡ್ಮಿಟ್ ಮಾಡಿ ಇಲ್ಲಿನ ಅರಣ್ಯಾಧಿಕಾರಿಯಾದಂಥ ಏಳುಕೊಂಡಲು ಮತ್ತು ಅವರ ಸಹೋದ್ಯೋಗಿಗಳಿಗೆ ನೋಟಿಸ್ ಕೊಟ್ಟು ಉಚ್ಚ ನ್ಯಾಯಾಲಯದ ಮುಂದೆ ಹಾಜರಾಗಲಿಕ್ಕೆ ಆದೇಶ ಮಾಡಿದ್ದಾರೆ. ಮುಂದುವರೆದು ಇದರಲ್ಲಿ ಈತನು ಮಾಡಿರುವಂಥದ್ದು ಕಂಟೆಂಪ್ಟ್ ಅನ್ನೋದು ಉಚ್ಚ ನ್ಯಾಯಾಲಯದಲ್ಲಿ ಇಲ್ಲಿ ತೀರ್ಮಾನ ಮಾಡಲಿಕ್ಕೆ ವಿಚಾರಣೆ ಮಾಡಬೇಕಿತ್ತು. ಆದರೆ ಅವ್ರು ಮಾಡ್ದಿರ ಅದು ಬೇರೆ ಸಿಂಗಲ್ ಕೋರ್ಟ್ಗೆ ಹಾಕಿದ್ರಿಂದ ಆ ಒಂದು ಅಂಶ ಕಾನೂನಲ್ಲಿ ತಪ್ಪು ಅನ್ನೋದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನಗಂಡು ಅದನ್ನ ಅಡ್ಮಿಟ್ ಮಾಡಿದ್ದಾರೆ. ಮತ್ತು ಈ ಇದು ವಿಚಾರಣೆ ಸರ್ವೋಚ್ಚ ನ್ಯಾಯಾಲಯ ಮಾಡಿ ತಪ್ಪು ಮಾಡಿದ್ದಾನೆ, ಉಚ್ಚ ನ್ಯಾಯಾಲಯ ಕೊಟ್ಟಿರೋವಂಥ ಮಧ್ಯಂತರ ಆಜ್ಞೆನ ಉದ್ದೇಶಪೂರ್ವಕವಾಗಿ ಇಂಟೆನ್ಷನಲ್ ಆಗಿ ಕಡ್ದಿದ್ದಾರೆ ಅನ್ನೋದು ಉದ್ದೇ ಇದು ಸಾಬೀತಾದರೆ ಆತನಿಗೆ ಶಿಕ್ಷೆ ಆಗೋದು ಶ ಇದು ಸ ನೂರಕ್ಕೆ ನೂರು ಪರ್ಸೆಂಟು ಅದು ಸತ್ಯ ಹಾಗೇ ಆಗುತ್ತೆ. ಯಾಕಂದರೆ ಇಲ್ಲಿ ಅಧಿಕಾರ ದುರುಪಯೋಗ ಅನ್ನೋದು ಎದ್ದು ಕಾಣೋಂಗೆ ಮಾಡಿದ್ದಾರೆ. ಮುಂದುವರೆದು ಇದೆಲ್ಲ ಸಾಗುವಳಿ ಚೀಟಿ ಮತ್ತು ಅರಣ್ಯ ಗೋಮಾಳ ಅನ್ನೋದು ಇದು ಇವೆಲ್ಲ ಇಂಡೀಕರಿಸಿ ಮಾಡೋವಂಥದ್ದು ಸರ್ಕಾರದ ಹೊಣೆ. ಈ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಇದು ಕಂದಾಯ ಸಚಿವರು ಮತ್ತು ಮಾನ್ಯ ಇದು ಇದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದು ತೀರ್ಮಾನ ಮಾಡೋವರೆಗೂ ಮುಟ್ಟಬಾರ್ದು ಮಾಡಬಾರ್ದು ಅಂತ. ಆದರೂ ಅವರ ಒಂದು ಆದೇಶನ ಉಲ್ಲಂಘಿಸಿ ಮಾಡಿರುವಂಥದ್ದು ಅದು ಆತನ ಒಂದು ಅಧಿಕಾರ ವ್ಯಾಪ್ತಿ ಮೀರಿ ಮಾಡಿರುವಂಥ ದುರಾಡಳಿತ ಮತ್ತು ಅಧಿಕಾರ ದುರುಪಯೋಗ ಅಷ್ಟು ಹೇಳ್ತೀನಿ ನಾನು ಅಷ್ಟೆ.
ಸರ್ ಹೇಳಿ.
ನಾನು ಹೇಳೋದೇನೆಂದರೆ, ಈ ಅಧಿಕಾರಿಗಳು ಇದನ್ನು ಕಾನೂನು ಚೌಕಟ್ಟಲ್ಲಿ ಮಾಡ್ತಿಲ್ಲ, ಅಧಿಕಾರ ದುರುಪಯೋಗ ಮಾಡ್ಕೊತವ್ರೆ ಮತ್ತು ಅಧಿಕಾರನ ಅವರು ದುರ್ಬಳಕೆ ಮಾಡ್ಕೊತವ್ರೆ. ಅದಕ್ಕೆ ನಮ್ಮ ರೈತರು ಅದಕ್ಕೆ ಸ ಉತ್ತರ ಕೊಟ್ಟು ಅದು ಮಾಡಬಾರ್ದು ಅನ್ನೋ ಒಂದು ಚಳುವಳಿ ಮಾಡಲಿಕ್ಕೆ ಇವಾಗ ಹಿಡಿದಿದ್ದಾರೆ. ಸರ್ಕಾರ ಅಂತಿಮವಾಗಿ ಏನು ತೀರ್ಮಾನ ತಗೊಳುತ್ತೋ ಆ ತೀರ್ಮಾನಕ್ಕೆ ಇಲಾಖೆನೂ ಬದ್ಧ ಆಗಬೇಕು, ರೈತರು ಬದ್ಧ ಆಗಬೇಕು, ಸಣ್ಣ ರೈತಾಪಿ ಜನನೂ ಅದಕ್ಕೆ ತಲೆಬಾಗಬೇಕಾಗತ್ತೆ. ಅದಾಗೋವರೆಗೂ ಅವರು ಈ ಬೆದರಿಕೆ ಹಾಕೋದಾಗಲಿ, ಇಲ್ಲ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದಾಗಲಿ ಇನ್ನೊಂದು ಇನ್ನೊಂದು ಮಾಡಬಾರ್ದು. ಪೊಲೀಸವ್ರಿಗೆ ನಾನು ಮತ್ತೆ ಪುನಃ ಈ ಒಂದು ವಿಚಾರ ಹೇಳೋದೇನೆಂದರೆ, ಈ ಪತ್ರಿಕೋ ಪತ್ರಿಕೋದ್ಯಮಿಗಳ ಮುಂದೆ ಪೊಲೀಸ್ ಇಲಾಖೆಯಲ್ಲಿ ಯಾವುದನ್ನ ಒಂದು ಕೃತ್ಯ ಆದಲ್ಲಿ, ಅದೇನು ಮರ್ಡರ್ ಆಗ್ಬೋದು ಇಲ್ಲ ಇನ್ನೊಂದು ಕೃತ್ಯ ಆಗ್ಬೋದು, ಆಗ ಅದು ಸಮಾಜ ವಿರೋಧಿ ಆದಂಥ ಕೃತ್ಯ ಆದಲ್ಲಿ ಹೋಗಬೇಕು. ಇಲ್ಲಿ ಒಬ್ಬ ಡಿ ಎಫ್ ಆದವರು ಒಂದು ಅರ್ಜಿ ಕೊಟ್ಟು ಇದು ನಮ್ಮ ರಕ್ಷಣೆ ಕೊಡಿ ಅಂದರೆ ದಯವಿಟ್ಟು ಪೊಲೀಸವರು ಹೋಗಬಾರ್ದು. ನಾಳೆ ದಿನ ಅವ್ರನ್ನೂ ಇದರಲ್ಲಿ ನಾನು ಪಾರ್ಟಿ ಮಾಡಿ ಈ ಪೊಲೀಸು ಮತ್ತು ಈ ಒಂದು ಜಿಲ್ಲಾಧಿಕಾರಿಗಳು ಇವನು ಕುಮ್ಮಕ್ಕು ಕೊಡ್ತಿದ್ದಾರೆ, ನಾನು ನೇರವಾಗಿ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಹಾಕ್ತೀನಿ.